ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕಡಲೆಪುರಿ ಒಗ್ಗರಣೆ ಹಾಕೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಚಳಿಗಾಲಕ್ಕೆ ಹಾಗೂ ಮಳೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲದ ಹೊತ್ತು ಸ್ನ್ಯಾಕ್ಸ್ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ಬೇಕಾಗುವಂಥ ಪದಾರ್ಥಗಳೇನು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ತಟ್ಟೆಗೆಲ್ಲ ನಾನು ಜೋಡಿಸಿಟ್ಕೊಂಡಿದ್ದೀನಿ. ಕಡಲೆಪಪ್ಪು, ಕಡಲೆ ಬೀಜ, ಹಾಗೆ ಒಣ ಕೊಬ್ಬರಿ ಚೂರು ಮಾಡಿ ಇಟ್ಕೊಂಡಿರೋವಂಥದ್ದು, ಹಾಗೆ ಎಣ್ಣೆ, ಹಾಗೆ ಕರಿಬೇವು ಮತ್ತು ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಹಾಗೆಯೇ ಅಚ್ಚ ಖಾರದ ಪುಡಿ, ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕಡಲೆಪುರಿ. ಕಡಲೆಪುರಿನ ಇಲ್ಲಿ ನಾನು 2 ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಹಾಗೆ ಈ ಎಲ್ಲ ಪದಾರ್ಥಗಳು ಅಂದರೆ ಕಡಲೆ ಬೀಜ, ಕಡಲೆಪಪ್ಪು ಅದೆಲ್ಲ ನಾನು ಕಾಲು ಕಾಲು ಕೆ ಜಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕೋ ಅದನ್ನು ನೋಡಿಕೊಂಡು ನೀವು ಅದನ್ನು ಹೆಚ್ಚಿಸ್ಕೋಬೋದು. ಆಮೇಲೆ ಒಣಮೆಣಸಿನಕಾಯಿ ಕೂಡ ನಾವು ಒಗ್ಗರಣೆಗೋಸ್ಕರ ಸ್ವಲ್ಪ ತಗೋಬೇಕು. ಈಗ ಮೊದಲಿಗೆ ನಾವು ಎಣ್ಣೆನ ಬಿಸಿ ಮಾಡಿಟ್ಕೊಂಡು ಅದಕ್ಕೆ ನಾವು ಕಡಲೆ ಬೀಜನ ನಿಧಾನ ಉರಿಯಲ್ಲಿ ಕೆಂಪು ಬಣ್ಣ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಕೆಂಪು ಬಣ್ಣ ಬರೋ ಥರ ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಒಂದು ತಟ್ಟೆಗೆ ನಾವು ಹಾಕ್ಕೊತ ಹೋಗೋಣ. ಕಡಲೆ ಬೀಜನ ಸ್ವಲ್ಪ ನಿಧಾನವಾಗಿಯೇ ನಾವು ಹುರ್ಕೊತಾ ಬರಬೇಕು. ನೀವು ಈ ಕಡಲೆಪುರಿನ ಮಳೆಗಾಲದಲ್ಲಿ, ಚಳಿಗಾಲದಲ್ಲೆಲ್ಲ ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಗರಿಗರಿಯಾಗಿರುತ್ತೆ. ಆ ಕಾರಣದಿಂದ ನೀವು ಇದನ್ನು ತುಂಬ ಸುಲಭವಾಗಿ ಮನೆಯಲ್ಲಿ ಈ ಕಡಲೆಪುರಿ ಒಗ್ಗರಣೆನ ಹಾಕ್ಕೋಬೋದು. ನೋಡಿ, ಶೇಂಗಾನೆಲ್ಲ ನಾವು ಫ್ರೈ ಮಾಡ್ಕೊಂಡಾಗಿದ ನಂತರ ಕಡಲೆ ಪಪ್ಪನ್ನು ಕೂಡ ನಾವು ಎಣ್ಣೆಯಲ್ಲಿ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕಡಲೆಪಪ್ಪಿಗೆ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಆ ಕಾರಣದಿಂದ ಸ್ವಲ್ಪ ನಾವು ಒಂದು 2-3 ನಿಮಿಷ ಎಣ್ಣೆಯಲ್ಲಿ ಬಿಟ್ಟು ತೆಗೆದುಬಿಟ್ರೆ ಇದು ಸಾಕಾಗುತ್ತೆ. ಹೆಚ್ಚಿಗೆ ಹೊತ್ತು ಕಡಲೆಪಪ್ಪು ಎಣ್ಣೆಯಲ್ಲಿ ಫ್ರೈ ಮಾಡೋ ಅಂಥ ಅವಶ್ಯಕತೆ ಇರೋದಿಲ್ಲ. ಕಡಲೆಪಪ್ಪನ್ನು ಕೂಡ ನಾವು ತೆಕ್ಕೊಂಡು ಅದೇ ತಟ್ಟೆಗೆ ಇದನ್ನು ಹಾಕ್ಕೊಳ್ಳೋಣ. ನೋಡಿ, ಇವಾಗ ಕಡಲೆಪಪ್ಪು ಹಾಕ್ಕೊಂಡಾಗಿದ್ದ ನಂತರ ನಾವು ಒಣಮೆಣಸಿನಕಾಯಿನ ನಾವು ಡೈರೆಕ್ಟಾಗಿ ಎಣ್ಣೆಗೆ ಹಾಕದಿರ ಜಾಲರಿನಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಒಂದು 2-3 ಸಾರಿ ನಾವು ಕಾದಿರೋ ಎಣ್ಣೆಯಲ್ಲಿ ಡಿಪ್ ಮಾಡಿದ್ರೆ ಸಾಕು. ಯಾಕೆ ಅಂತಂತಂದರೆ ಇದು ಒಣಮೆಣಸಿನ್ಕಾಯಿ ತುಂಬ ಬೇಗ ಫ್ರೈ ಆಗಿಬಿಡುತ್ತೆ. ಆ ಕಾರಣದಿಂದ ನಾವು ಜಾಲರಿನಲ್ಲೇ ಇಟ್ಕೊಂಡು 2-3 ಸಲ ಡಿಪ್ ಮಾಡಿದ್ರೆ ಸಾಕು, ಅದು ಚೆನ್ನಾಗಾಗುತ್ತೆ.
ಅದಾದಮೇಲೆ ನಾವು ಕರಿಬೇವನ್ನು ಇವಾಗ ಎಣ್ಣೆಗೆ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವು ಬಿಡಿಸ್ಕೊಂಡು ಹಾಕ್ಕೊಂಡ್ರೆ ತೆಕ್ಕೊಳ್ಳೋದಕ್ಕೆ ನಮಗೆ ಕಷ್ಟ ಆಗುತ್ತೆ. ಇದು ಕೂಡ ತುಂಬ ಬೇಗ ಫ್ರೈ ಆಗುತ್ತೆ. ಆ ಕಾರಣದಿಂದ ನಾವು ಕಡ್ಡಿ ಸಮೇತನೇ ಎಣ್ಣೆಗೆ ಹಾಕಿಬಿಟ್ಟು ಅದನ್ನು ನಾವು ಒಟ್ಟಿಗೆ ಒಂದೇ ಸಲಕ್ಕೆ ತೆಕ್ಕೊಳ್ಳೋದಕ್ಕೆ ನಮಗೆ ಸುಲಭ ಕೂಡ ಆಗುತ್ತೆ. ಹಾಗಾಗಿ ನಾವು ಕಡ್ಡಿ ಸಮೇತನೇ ಎಣ್ಣೆಗೆ ಹಾಕಿಬಿಟ್ಟು ತೆಕ್ಕೊಳ್ಳೋದು ಒಳ್ಳೆಯದು. ಆಮೇಲೆ ಚೂರು ಮಾಡಿಟ್ಕೊಂಡಿರೋಂಥ ಒಣ ಕೊಬ್ಬರಿನೂ ಕೂಡ ಇವಾಗ ಒಂದೆರಡು ನಿಮಿಷ ಎಣ್ಣೆನೆಲ್ಲ ಹಾಕಿಬಿಟ್ಟು ಹಾಗೆ ತೆಗೆದುಬಿಡಬೇಕು. ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗಬಾರ್ದು, ಯಾಕೆ ಅಂತಂದರೆ ಅದು ಎಣ್ಣೆ ಅಂಶ ಇರುತ್ತಲ್ಲ, ಆ ಕಾರಣದಿಂದ. ಆಮೇಲೆ ಇವಾಗ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿನ ನಾವು ಎಣ್ಣೆಗೆ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಜಾಸ್ತಿ ಸಣ್ಣ ಪೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಇದು ತರಿ ತರಿಯಾಗೇ ಇರಬೇಕು. ಏನಂತಂದರೆ ಬೆಳ್ಳುಳ್ಳಿ ತರಿ ತರಿಯಾಗಿತ್ತು ಅಂತಂದರೆ ಅದು ಕೆಂಪಗೆ ಚೆನ್ನಾಗಿ ಫ್ರೈ ಆಯಿತು ಅಂದರೆ ಅದು ಬಾಯಿಗೆ ಸಿಕ್ಕಾಗ ತುಂಬ ಟೇಸ್ಟ್ ಕೊಡುತ್ತೆ. ಆ ಕಾರಣದಿಂದ ನಾವು ಬೆಳ್ಳುಳ್ಳಿನ ನೋಡಿ ಈ ಥರ ಕಂದು ಬಣ್ಣ ಬರುವಂಥವರೆಗೂ ಕೂಡ ನಾವು ಅದನ್ನು ಫ್ರೈ ಮಾಡ್ಕೋಬೇಕು.
ಭಾಳ ಇದಾದರೆ ಮತ್ತೆ ತಿನ್ನೋಕ್ಕಾಗಲ್ಲ, ಹಿಂಗೆ ಇರಬೇಕು, ಅದು ಕೆಂಪಗಿದ್ಬಿಡ್ಬೇಕು ಅಷ್ಟೇ.
ಬೆಳ್ಳುಳ್ಳಿನೂ ಕೂಡ ಈ ಎಲ್ಲ ಪದಾರ್ಥಗಳು ಕರ್ದಿಟ್ಕೊಂಡಿದ್ದೀವಲ್ಲ ಅದಕ್ಕೇ ಸೇರಿಸ್ಬಿಡೋಣ.
ಇನ್ನು ಹಸಿದ್ರು ತಿನ್ಬೋದು, ಫುಲ್ಲು ಕಪ್ಪಗಾದರೂ ಬೇಡ.
ಈಗ ಎಣ್ಣೆ ಕಾದಿರುತ್ತಲ್ಲ, ಈಗ ಇದನ್ನು ನಾವು ಸ್ಟೌವ್ನ ಆಫ್ ಮಾಡಿಬಿಡೋಣ. ಸ್ಟವ್ ಆನ್ ಇರಬಾರ್ದು, ಹೆಂಗೂ ಎಣ್ಣೆ ಕಾದಿರುತ್ತಲ್ಲ, ಈ ಕಾದಿರೋಂಥ ಎಣ್ಣೆಗೆ ನಾವು 4 ಸ್ಪೂನು ಅಚ್ಚ ಖಾರದ ಪುಡಿಯನ್ನು ತಗೊಳ್ಳೋಣ. ಹಾಗೆಯೇ 3 ಸ್ಪೂನು ಉಪ್ಪನ್ನು ತಗೊಳ್ಳೋಣ. ಕೆಲವು ಪುರಿ ಉಪ್ಪು ಪುರಿ ಇರುತ್ತೆ, ಕೆಲವು ಪುರಿ ಸಪ್ಪೆ ಪುರಿ ಇರುತ್ತೆ. ಆ ಕಾರಣದಿಂದ ನಾವು ರುಚಿಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ನಾವು ಟೇಸ್ಟ್ಗೆ ತಕ್ಕಂತೆ ನಾವು ಉಪ್ಪನ್ನು ಸೇರಿಸ್ಕೋಬೋದು. ಹಾಗೆ 1 ಸ್ಪೂನು ಅರ್ಶಿನದ ಪುಡಿ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ 1 ಸ್ಪೂನ್ ನೀವು ಸಕ್ಕರೆ ಕೂಡ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆ ಕಾರಣದಿಂದ 1 ಸ್ಪೂನ್ ಸಕ್ಕರೆ ಕೂಡ ಹಾಕ್ಕೋಬೇಕು. ನೋಡಿ, ಎಲ್ಲ ಎಣ್ಣೆಗೆ ಹಾಕಿದ್ದಾಗಿದ್ದ ನಂತರ ಒಂದು ಸ್ಪೂನನ್ನು ಆಡಿಸ್ಬಿಟ್ಟು ಸ್ವಲ್ಪ ಕೈ ಆಡಿಸಿದ್ರೆ ಸಾಕು. ಕೈ ಆಡಿಸಿದ ನಂತರ ಎಲ್ಲ ಕರ್ದಿಟ್ಕೊಂಡಿದ್ದೀವಲ್ಲ ಅಷ್ಟು ಪದಾರ್ಥಗಳನ್ನು ಕೂಡ ಇದಕ್ಕೆ ಹಾಕ್ಕೊಂಡು ನಾವು ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಈ ಥರ ಮಿಕ್ಸ್ ಮಾಡಿದ್ವಿ ಅಂದರೆ ಖಾರ ಉಪ್ಪು ಅದೆಲ್ಲ ಈ ಕಡಲೆಪಪ್ಪು ಕಡಲೆ ಬೀಜ ಅದೆಲ್ಲ ಇರುತ್ತಲ್ಲ ಅದಕ್ಕೆಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇವಾಗ ಕೊನೆಯಲ್ಲಿ ನಾವು ಸ್ವಲ್ಪ ಎಣ್ಣೆನ ತಗೊಂಡು ಅದಕ್ಕೆ ಸಾಸಿವೆ ಜೀರಿಗೆನ ಹಾಕ್ಕೊಂಡು ಲಾಸ್ಟಲ್ಲಿ ನಾನು ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಹಾಕೋದು ಅಂತಂದರೆ, ಇದು ಕೊನೆಯಲ್ಲಿ ನಾವು ಇದನ್ನು ಒಗ್ಗರಣೆ ಮಾಡಿಬಿಟ್ಟು ಮೇಲ್ಗಡೆ ಹಾಕಿದ್ವಿ ಅಂತಂದರೆ ಇದು ಒಳ್ಳೆ ಘಮ ಕೊಡುತ್ತೆ. ಆ ಕಾರಣದಿಂದ ಈ ಥರ ನಾವು ಕೊನೆಯಲ್ಲಿ ಸಾಸಿವೆ ಜೀರಿಗೆ ಒಗ್ಗರಣೆನ ಹಾಕ್ಕೋಬೇಕು.
ಇದೆಲ್ಲ ಹಾಕ್ಕೊಂಡಾಗಿದ ನಂತರ ಇದನ್ನು ಚೆನ್ನಾಗಿ ಮೇಲೆ ಕೆಳಗೆ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾಗಿದ ನಂತರ ನಾವು ಇದನ್ನು ತೆಗೆದುಬಿಟ್ಟು ಕಡಲೆಪುರಿಗೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಕಡಲೆಪುರಿನ ನಾವು ಕ್ಲೀನ್ ಮಾಡ್ಕೊಂಡು ಬಿಡಬೇಕು. ಕ್ಲೀನ್ ಮಾಡಿಕೊಂಡು ಆಮೇಲೆ ನಾವು ಇದಕ್ಕೆ ನೋಡಿ ಇವಾಗ ಒಗ್ಗರಣೆ ಹಾಕಿದ್ದೀವಲ್ಲ ಅದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಕಡಲೆಪುರಿ ಮನೆಯಲ್ಲಿರೋವಂಥದ್ದಿತ್ತು ಅಂತಂದರೆ ಅದು ಸ್ವಲ್ಪ ಮೆದ್ದು ಆಗಿರುತ್ತೆ. ಆ ಕಾರಣದಿಂದ ನೀವು ಒಲೆ ಮೇಲೆ ಇಟ್ಕೊಂಡು ಸಣ್ಣ ಊರಿನಲ್ಲಿ ಸ್ವಲ್ಪ ಬೆಚ್ಚು ಮಾಡಿಕೊಂಡ್ರೆ ಆಗುತ್ತೆ. ಹೊಸ ಪುರಿ ಇತ್ತು ಅಂತಂತಂದರೆ ಅದು ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಆಮೇಲೆ ನೋಡಿ ಇವಾಗ ಎಷ್ಟು ಗರಿ ಗರಿಯಾಗಿ ಇದೆ ಅಂತ ನೋಡಿ. ಪುಡಿ ಮಾಡಿದರೆ ಕೈಯಲ್ಲಿ ಪುಡಿ ಆಗ್ತಾಯಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.